ಆತ್ಮೀಯ ವಿದ್ಯಾರ್ಥಿ ಮಿತ್ರರಿಗೆ ಸ್ವಾಗತ. ನಾವು ಗುಲ್ಬರ್ಗಾ ವಿಶ್ವವಿದ್ಯಾಲಯದ BA ತೃತೀಯ ಸೆಮಿಸ್ಟರ್ನ ಇತಿಹಾಸ ವಿಷಯದ ಪಠ್ಯಕ್ರಮವಾಗಿರ್ತಕ್ಕಂಥ ಮಧ್ಯಕಾಲೀನ ಭಾರತ ಇತಿಹಾಸದ ಆಧಾರಗಳು ಕುರಿತು ಅಧ್ಯಯನ ಮಾಡುತ್ತಿದ್ದೇವೆ. ಈ ಒಂದು ಭಾಗದಲ್ಲಿ ನಾವು ವಿದೇಶಿ ಸಾಹಿತ್ಯಾಧಾರಗಳ ಕುರಿತು ಅಧ್ಯಯನ ಮಾಡಿದ್ದೇವೆ. ವಿದ್ಯಾರ್ಥಿಗಳೇ, ಇದಕ್ಕೂ ಹಿಂದಿನ ಭಾಗದಲ್ಲಿ ನಾವು ಮಧ್ಯಕಾಲೀನ ಭಾರತದ ಇತಿಹಾಸದ ಅಧ್ಯಯನಕ್ಕಿರುವ ವಿಜಯನಗರ ಸಾಮ್ರಾಜ್ಯದ ಕಾಲದ ಸಾಹಿತ್ಯಾಧಾರಗಳು ಜೊತೆಗೆ ಬಹಮನಿ ಸುಲ್ತಾನರ ಅಧ್ಯಯನಕ್ಕೆ ಇರುವ ಅವರ ಕಾಲದ ಸಾಹಿತ್ಯ ಆಧಾರಗಳ ಕುರಿತು ಅಧ್ಯಯನವನ್ನು ನಾವು ಇಲ್ಲಿವರೆಗೆ ಮಾಡಿದ್ದೇವೆ. ಇವತ್ತು ನಾವು ಮಧ್ಯಕಾಲೀನ ಭಾರತದ ಇತಿಹಾಸವನ್ನು ಅಧ್ಯಯನ ಮಾಡೋದಕ್ಕೆ ಇರುವ ವಿದೇಶಿ ಸಾಹಿತ್ಯ ಆಧಾರಗಳ ಕುರಿತು ಅಧ್ಯಯನ ಮಾಡಿದ್ದೇವೆ. ವಿದೇಶಿ ಸಾಹಿತ್ಯ ಆಧಾರಗಳು ಅಂತಂದರೆ ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಆಗಿನ ಸಮಕಾಲೀನ ಅವಧಿಯಲ್ಲಿ ಭಾರತಕ್ಕೆ ಭೇಟಿ ನೀಡಿ ವಿವಿಧ ಸಾಮ್ರಾಜ್ಯದ ಪ್ರದೇಶಗಳಿಗೆ ಭೇಟಿ ನೀಡಿ ಅವರು ಬರೆದಿರ್ತಕ್ಕಂಥ ಪ್ರವಾಸ ಕಥನಗಳ ಒಂದು ಅಧ್ಯಯನ. ಅವರು ಬರೆದಿರ್ತಕ್ಕಂಥ ಪ್ರವಾಸ ಕಥನಗಳಲ್ಲಿ ಯಾವ ವಿಷಯಗಳನ್ನು ಪ್ರಸ್ತುತಪಡಿಸಿದ್ದಾರೆ, ಯಾವ ಅರಸರ ಕುರಿತು ಮಾಹಿತಿಯನ್ನು ನೀಡಿದ್ದಾರೆ ಮತ್ತು ಆ ಗ್ರಂಥಗಳು ಮಧ್ಯಕಾಲೀನ ಭಾರತದ ಇತಿಹಾಸದ ಅಧ್ಯಯನಕ್ಕೆ ಯಾವ ರೀತಿಯ ಮಾಹಿತಿ, ಐತಿಹಾಸಿಕ ಮಾಹಿತಿಯನ್ನು ನೀಡುತ್ತವೆ ಅನ್ನೋದನ್ನು ಕುರಿತಾಗಿ ಇವತ್ತು ನೋಡೋಣ. ವಿದ್ಯಾರ್ಥಿಗಳೇ, ಮಧ್ಯಕಾಲೀನ ಭಾರತದ ಸಂದರ್ಭದಲ್ಲಿ ಹಲವಾರು ವಿದೇಶಿಗರು ಭಾರತಕ್ಕೆ ಭೇಟಿ ನೀಡಿ ಇಲ್ಲಿನ ಸಾಮಾಜಿಕ ಜೀವನ, ರಾಜಕೀಯ ಜೀವನ, ಸಾಂಸ್ಕೃತಿಕ ಜೀವನದ ಬಗ್ಗೆ ಏನಪ್ಪ ಅಂದರೆ ಅಧ್ಯಯನವನ್ನು ಮಾಡಿ ಸಾಕಷ್ಟು ಏನಪ್ಪ ಅಂದರೆ ವಿಷಯಗಳನ್ನು ತಮ್ಮ ಪ್ರವಾಸ ಕಥನಗಳಲ್ಲಿ ಉಲ್ಲೇಖಿಸಿದ್ದಾರೆ. ಆ ಒಂದು ವಿದೇಶಿ ಪ್ರವಾಸಿಗರು ಯಾರು, ಎಲ್ಲಿಂದ ಬಂದರು ಅಂತಕ್ಕಂಥ ವಿಷಯವನ್ನು ನಾವು ಇವಾಗ ನೋಡೋಣ. ಇಬ್ನ ಬತೂತ್ ಎಂತಕ್ಕಂಥ ಪ್ರವಾಸಿ ಆಫ್ರಿಕಾ ದೇಶದವನಾಗಿದ್ದು ಅವನು ಮಧ್ಯಕಾಲ ಭಾರತದಲ್ಲಿ ಭೇಟಿ ನೀಡ್ತಾನೆ. ಅದೇ ರೀತಿಯಾಗಿ ನಿಕೋಲೋ ಕೌಂಟಿ ಇಟಲಿಯವರು, ಮಾರ್ಕ್ ಪೋಲೋ ಇಟಲಿಯವರು, ಪರ್ಷಿಯಾದ ಅಬ್ದುಲ್ ರಜಾಕ್, ರಷ್ಯಾದ ನಿಕೇಟಿನ್, ಪೋರ್ಚುಗಲ್ ದೇಶದ ಡ್ಯೂರೋಟಾ ಬಾರ್ಬೋಸಾ, ಪೋರ್ಚುಗಲ್ನ ಡೊಮಿಂಗೋ ಪಾಯಸ್, ಪೋರ್ಚುಗಲ್ನ ನ್ಯೂನಿಜ್, ಇಟಲಿಯ ಫೆಡ್ರಿಕ್ ಸೀಸರ್, ತಾಷ್ಕೆಂಟ್ನ ಬದ್ರುದ್ದೀನ್. ಈ ಎಲ್ಲ ಪ್ರವಾಸಿಗರು ವಿದೇಶಿಗರಾಗಿದ್ದು, ಈ ಎಲ್ಲ ವಿದೇಶಿ ಪ್ರವಾಸಿಗರು ಏನು ಮಾಡ್ತಾರೆ, ಆಗಿನ ಕಾಲದ ದೆಹಲಿಯ ಸುಲ್ತಾನರ ಒಂದು ಸಾಮ್ರಾಜ್ಯಕ್ಕೆ ಭೇಟಿ ನೀಡ್ತಾರೆ, ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡುತ್ತಾರೆ, ಬಹಮನಿ ಸುಲ್ತಾನರ ಒಂದು ಪ್ರದೇಶಕ್ಕೆ ಮತ್ತು ಅವರ ಆಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ಹೀಗೆ ದೆಹಲಿ ಸುಲ್ತಾನರು, ವಿಜಯನಗರ, ಬಹಮನಿ ಸುಲ್ತಾನರ ಒಂದು ಕಾಲದಲ್ಲಿ ಭಾರತಕ್ಕೆ ಅವರವರ ಆಸ್ಥಾನಕ್ಕೆ ಭೇಟಿ ನೀಡಿರ್ತಕ್ಕಂಥ ಈ ವಿದೇಶಿ ಪ್ರವಾಸಿಗರು ಏನು ಮಾಡ್ತಾರೆ, ತಮ್ಮ ಪ್ರವಾಸ ಕಥನಗಳಲ್ಲಿ ಆವಾಗಿನ ಕಾಲದ ಸನ್ನಿವೇಶಗಳ ಕುರಿತು, ರಾಜಕೀಯ ಜೀವನ, ಸಾಮಾಜಿಕ ಜೀವನ, ಸಾಂಸ್ಕೃತಿಕ ಜೀವನದ ಬಗ್ಗೆ ಅಧ್ಯಯನವನ್ನು ಮಾಡಿ ತಮ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಿದ್ದಾರೆ.
ಇವರ ಒಂದು ಗ್ರಂಥಗಳ ಆಧಾರದ ಮೇಲೆ ನಾವು ಮಧ್ಯಕಾಲೀನ ಭಾರತದ ಬಹುಮುಖ್ಯ ಒಂದು ಐತಿಹಾಸಿಕ ಅಂಶಗಳನ್ನು ನಾವು ತಿಳಿದುಕೊಳ್ಳಬಹುದಾಗಿದೆ. ಹಾಗಾದರೆ ಇವಾಗ ನಾವು ಒಬ್ಬೊಬ್ಬರೇ ಪ್ರವಾಸಿಗರ ಒಂದು ಕುರಿತು ಅಧ್ಯಯನವನ್ನು ಮಾಡೋಣ. ಮೊದಲಿಗೆ ಇಬ್ನ ಬತೂತ, ಆಫ್ರಿಕಾದ ದೇಶದ ಪ್ರಜೆಯಾಗಿರ್ತಕ್ಕಂಥ ಇಬ್ನ ಬತೂತ ಭಾರತಕ್ಕೇನಪ್ಪ ಅಂದ್ರೆ ಮಧ್ಯಕಾಲೀನ ಭಾರತದ ಸಂದರ್ಭದಲ್ಲಿ ದೆಹಲಿ ಸುಲ್ತಾನರ ಒಂದು ಕಾಲದಲ್ಲಿ ಆ ಒಂದು ದೆಹಲಿ ಸುಲ್ತಾನರ ಆಸ್ಥಾನಕ್ಕೆ ಭೇಟಿ ಕೊಡ್ತಾನೆ. ಯಾರ ಕಾಲದಲ್ಲಿ ಭೇಟಿ ಕೊಟ್ಟ ಇವನು ಇಬ್ನ ಬತೂತ ಅಂದರೆ ಮೊಹಮ್ಮದ್ ಬಿನ್ ತುಗ್ಲಕನ ಕಾಲದಲ್ಲಿ ಭಾರತಕ್ಕೆ ಏನಪ್ಪ ಅಂದರೆ ಭೇಟಿಯನ್ನು ಕೊಡ್ತಾನೆ. ಇವನು ಏನಪ್ಪ ಅಂತಂದರೆ ಕ್ರಿಶಕ 1333ರಲ್ಲಿ ಏನಪ್ಪ ಅಂತಂದರೆ ವಾಯುವ್ಯ ಭಾರತದ ಸಿಂಧ್ ಪ್ರದೇಶದ ಮೂಲಕ ಏನಪ್ಪ ಅಂದರೆ ದೆಹಲಿಗೆ ಭೇಟಿ ಕೊಟ್ಟು ಆ ನಂತರ ಭಾರತದ ಹಲವು ಪ್ರದೇಶಗಳೇನಪ್ಪ ಅಂದರೆ ಭೇಟಿಯನ್ನು ಕೊಡ್ತಾನೆ. ತನ್ನ ಒಂದು ಪ್ರವಾಸದ ಸಂದರ್ಭದಲ್ಲಿ ಇವನು ಭಾರತದಲ್ಲಿರ್ತಕ್ಕಂಥ ಆಗಿನ ಕಾಲದ ಬಹಳಷ್ಟು ಏನಪ್ಪ ಅಂತಂದರೆ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಜನಜೀವನದ ಬಗ್ಗೆ ಏನಪ್ಪ ಅಂದರೆ ಸೂಕ್ಷ್ಮವಾಗಿ ಗಮನಿಸಿ ವೀಕ್ಷಿಸಿ ಏನಪ್ಪ ಅಂತಂದರೆ ಒಂದು ಕೃತಿಯನ್ನು ರಚಿಸಿ ಅದರಲ್ಲಿ ಉಲ್ಲೇಖಿಸ್ತಾನೆ. ಆ ಕೃತಿಯೇ ರಹೆಲ್ಲಾ ಅಂತಕ್ಕಂಥ ಗ್ರಂಥ. ನೆನಪಿರಲಿ, ರಹೆಲ್ಲಾ ಗ್ರಂಥವನ್ನು ರಚನೆ ಮಾಡಿದವರು ಯಾರಂತಂದರೆ ಇಬ್ನ ಬತೂತ. ಇವನು ಯಾರ ಕಾಲದಲ್ಲಿ ಭೇಟಿ ಕೊಟ್ಟ ಅಂತಂದರೆ ಮೊಹಮ್ಮದ್ ಬಿನ್ ತುಗ್ಲಕ್ ದೆಹಲಿ ಸುಲ್ತಾನ್ನ ಒಂದು ಕಾಲದಲ್ಲಿ. ಇವನ ಒಂದು ಗ್ರಂಥ ಯಾವ ರೀತಿಯ ಒಂದು ಐತಿಹಾಸಿಕ ಒಂದು ಆಧಾರ ನಮಗೆ ಕೊಡುತ್ತೆ, ಯಾವ ಮಾಹಿತಿ ನಮಗೆ ನೀಡುತ್ತೆ ಅಂತಂದರೆ ಮುಖ್ಯವಾಗಿ ಮೊಹಮ್ಮದ್ ಬಿನ್ ತುಗ್ಲಕನ ಒಂದು ಆಡಳಿತದ ಬಗ್ಗೆ. ಯಾಕಂದರೆ ಮೊಹಮ್ಮದ್ ಬಿನ್ ತುಗ್ಲಕ್ ಅತ್ಯಂತ ಪ್ರಮುಖವಾಗಿ ತನ್ನ ಹೊಸ ಹೊಸ ಯೋಜನೆಗಳಿಂದ ಬಹಳಷ್ಟು ಪ್ರಸಿದ್ಧಿ ಪಡೆದಿರ್ತಕ್ಕಂಥ ವ್ಯಕ್ತಿ. ತನ್ನ ರಾಜಧಾನಿಯ ವರ್ಗಾವಣೆ, ಹೊಸ ನಾಣ್ಯಗಳ ಚಲಾವಣೆ ಇರ್ಬೋದು, ಆಮೇಲೆ ಕಂದಾಯ, ಗೋವಾ ಪ್ರಾಂತ್ಯದಲ್ಲಿ ಕಂದಾಯ ಹೆಚ್ಚು ಇರ್ಬೋದು. ಇವನ ಎಲ್ಲ ಆಡಳಿತದ ನೀತಿಯ ಬಗ್ಗೆ ಈ ಒಂದು ರಹೆಲಾ ಕೃತಿಯಲ್ಲಿ ಇಬ್ನ ಬತೂತ ಏನಪ್ಪ ಅಂದರೆ ವಿವರಿಸ್ತಾನೆ. ಜೊತೆಗೆ ಆಗಿನ ಕಾಲದ ಒಂದು ರಾಜಕೀಯ ಒಂದು ಸ್ಥಿತಿಗತಿಗಳು, ಸಾಮಾಜಿಕ ಜೀವನದ ವಿದ್ಯಮಾನಗಳು, ಸಾಂಸ್ಕೃತಿಕ ಜೀವನದ ವಿದ್ಯಮಾನಗಳು, ಹೀಗೆ ಹಲವು ವಿಷಯಗಳ ಕುರಿತೇನಪ್ಪ ಅಂದರೆ ಇಬ್ನ ಬತೂತು ತನ್ನ ರಹೆಲಾ ಅಂತಕ್ಕಂಥ ಗ್ರಂಥದಲ್ಲಿ ಏನಪ್ಪ ಅಂದರೆ ವಿವರಿಸ್ತಾನೆ. ಈ ರಹೆಲಾ ಗ್ರಂಥದ ಆಧಾರದ ಮೇಲೆ ನಾವು ಮೊಹಮ್ಮದ್ ಬಿನ್ ತುಘಲಕನ ಒಂದು ಕಾಲದ ಒಂದು ಐತಿಹಾಸಿಕ ಘಟನೆಗಳನ್ನ ಏನಪ್ಪ ಅಂದರೆ ನಾವು ಅಧ್ಯಯನವನ್ನು ಸುಲಭವಾಗಿ ಮಾಡಬಹುದು. ಇನ್ನೋರ್ವ ಇತಿಹಾಸಕಾರ ಪ್ರವಾಸಿಗ ಯಾರಂತಂದರೆ ನಿಕೋಲೋ ಕೌಂಟಿ. ಇಟಲಿ ದೇಶದ ಒಂದು ಪ್ರಜೆ ಆಗಿರ್ತಕ್ಕಂಥ ನಿಕೋಲೋ ಕೌಂಟಿ ಏನಪ್ಪ ಅಂದರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡ್ತಾನೆ. ಯಾರ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡ್ತಾನೆ ಅಂತಂದರೆ ಅವನು ವಿಜಯನಗರ ಸಾಮ್ರಾಜ್ಯ ಸಂಗಮ ದೊರೆಯಾಗಿರ್ತಕ್ಕಂತಹ ಒಂದನೇ ದೇವರಾಯನ ಕಾಲದಲ್ಲಿ ಏನಪ್ಪ ಅಂದರೆ ಇವನು ಬರ್ತಾನೆ. ವಿಜಯನಗರ ಭೇಟಿ ಕೊಟ್ಟು ಇಲ್ಲಿನ ಸ್ಥಿತಿಗತಿಗಳ ಬಗ್ಗೆ ಏನಪ್ಪ ಅಂದರೆ ತನ್ನ ಪ್ರವಾಸ ಕಥನದಲ್ಲಿ ವಿವರಿಸ್ತಾನೆ. ಏನೇನು ವಿವರಣೆ ಕೊಡ್ತಾನಂತಂದರೆ ವಿಜಯನಗರ ಸಾಮ್ರಾಜ್ಯದ ಆಗಿನ ವೈಭವದ ಕುರಿತೇನಪ್ಪ ಅಂದರೆ ಅವನು ಸವಿವರ ವಿವರಣೆ ಕೊಡ್ತಾನೆ. ಜೊತೆಗೆ ಆಗಿನ ಅರಸರು, ಅವರ ಸೈನಿಕ ಸಾಮರ್ಥ್ಯ, ಜೊತೆಗೆ ಸಾಮಾಜಿಕ ಜನಜೀವನ, ಆರ್ಥಿಕ ಮತ್ತು ಸಾಂಸ್ಕೃತಿಕ ವಿಷಯಗಳ ಬಗ್ಗೆ ಕೂಡ ಏನಪ್ಪ ಅಂತಂದರೆ ಇವನು ತನ್ನ ಪ್ರವಾಸ ಕಥನದಲ್ಲಿ ಉಲ್ಲೇಖ ಮಾಡ್ತಾನೆ.
ವಿದ್ಯಾರ್ಥಿಗಳೇ, ಹಲವು ಪರೀಕ್ಷೆಗಳಲ್ಲಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಒಂದು ಒಂದನೇ ದೇವರಾಯನ ಕಾಲದಲ್ಲಿ ಭೇಟಿ ಕೊಟ್ಟಿರ್ತಕ್ಕಂಥ ವಿದೇಶಿ ಪ್ರವಾಸಿಗ ಯಾರು ಮತ್ತು ಅವನು ಯಾವ ದೇಶದವನು ಅಂತ ಕೂಡ ಪ್ರಶ್ನೆ ಕೇಳಿದ್ದಾರೆ. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಒಂದನೇ ದೇವರಲ್ಲಿ ಭೇಟಿ ಕೊಟ್ಟವರು ನಿಕೋಲೋ ಕೋಂಟಿ. ಇವನು ಯಾವ ದೇಶದವನು? ಇಟಲಿಯ ದೇಶದವನಾಗಿರ್ತಕ್ಕಂಥವನು ಅಂತಕ್ಕಂಥದ್ದನ್ನ ನೀವು ನೆನಪಿಡಬೇಕು. ಎರಡನೇದಾಗಿ, ನಂತರ ಮೂರನೇದಾಗಿ ಮಾರ್ಕ್ ಪೋಲೋ. ಇವನು ಕೂಡ ಇಟಲಿ ದೇಶದ ವ್ಯಕ್ತಿಯಾಗಿದ್ದೇನಪ್ಪ ಅಂತಂದರೆ ಇವನು ಕೂಡ ಭಾರತಕ್ಕೆ ಏನಪ್ಪ ಅಂದರೆ ಮಧ್ಯಕಾಲೀನ ಭಾರತದ ಅವಧಿಯಲ್ಲಿ ಏನಪ್ಪ ಅಂದರೆ ಭೇಟಿ ಕೊಡ್ತಾನೆ. ಇವನು ಪ್ರಮುಖವಾಗಿ ಚೀನಾದಿಂದ ಪರ್ಷಿಯಾಕ್ಕೆ ಏನಪ್ಪ ಅಂತಂದ್ರೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಏನಪ್ಪ ಅಂತಂದರೆ ಇವನು ಮಾಡ್ತಾನೆ, ದಕ್ಷಿಣ ಭಾರತದ ಹಲವು ಪ್ರದೇಶಗಳಿಗೆ ಏನಪ್ಪ ಅಂದರೆ ಭೇಟಿ ನೀಡ್ತಾನೆ. ತನ್ನ ಒಂದು ಪ್ರವಾಸ ಕಥನದ ಒಂದು ಪುಸ್ತಕವನ್ನು ಬರೀತಾನೆ, the book of Marco Polo. ನೆನಪಿರಲಿ, ಯಾವುದು? The book of Marco Polo ಅಂತಕ್ಕಂಥದ್ದು ಏನಪ್ಪ ಅಂತಂದರೆ ಇವನು ರಚನೆ ಮಾಡಿರ್ತಕ್ಕಂಥ ಪುಸ್ತಕ. ಇವನು ಚೀನಾದಿಂದ ಪರ್ಷಿಯಾಕ್ಕೆ ಹೋಗುವ ಸಂದರ್ಭದಲ್ಲಿ ನಾವು ದಕ್ಷಿಣ ಭಾರತ ಕೆಲವು ಪ್ರದೇಶಗಳಿಗೆ ಭೇಟಿ ನೀಡಿದ್ದ ಅಂತ ಹೇಳಿದ್ವಿ. ಹಾಗಾಗಿ ಇವನ ಈ ಒಂದು the book of Marco Polo ಗ್ರಂಥದಲ್ಲಿ ನಮಗೆ ಸಿಗ್ತಕ್ಕಂಥ ಪ್ರಮುಖ ಆಧಾರ ಏನಪ್ಪ ಅಂತಂದರೆ ದಕ್ಷಿಣ ಭಾರತದ ಜನರ ಜನಜೀವನದ ಬಗ್ಗೆ ಏನಪ್ಪ ಅಂದರೆ ವಿವರಣೆಯನ್ನು ನೀಡ್ತಾನೆ. ಹಾಗಾಗಿ ಇವನು ಏನಪ್ಪ ಅಂದರೆ ದಕ್ಷಿಣ ಜನ ಸಾಮಾಜಿಕ ಜೀವನ, ಧಾರ್ಮಿಕ ಜೀವನದ ಕುರಿತು ಏನಪ್ಪ ಅಂದರೆ ತನ್ನ ಒಂದು ಗ್ರಂಥದಲ್ಲಿ ಏನಪ್ಪ ಅಂದರೆ ಉಲ್ಲೇಖವನ್ನು ಮಾಡ್ತಾನೆ. ಮುಂದಿನ ಪ್ರವಾಸಿಗ ಏನಪ್ಪ ಅಂದರೆ ರಷ್ಯಾ ದೇಶದ ನಿಕೇಟಿನ್. ರಷ್ಯಾ ದೇಶದ ನಿಕೇಟಿನ್ ಏನಪ್ಪ ಅಂತಂದರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಏನಪ್ಪ ಅಂದರೆ ಭೇಟಿ ನೀಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ದಕ್ಷಿಣ ಭಾರತದಲ್ಲಿ ಆಗಿರ್ತಕ್ಕಂಥ ಪ್ರಮುಖ ರಾಜ್ಯ ಮನೆತನಗಳು ಅಂದರೆ ಒಂದು ವಿಜಯನಗರ ಸಾಮ್ರಾಜ್ಯ, ಮತ್ತೊಂದು ಬಹಮನಿಯ ಸುಲ್ತಾನರು ಅಥವಾ ಅವರು ಐದು ಶಾಹಿ ಸುಲ್ತಾನರಾಗಿ ವಿಂಗಡಣೆ ಆಗಿದ್ರಲ್ಲ ಆ ದಕ್ಷಿಣ ಭಾರತ ಶಾಹಿ ಸುಲ್ತಾನರು. ಹಾಗಾಗಿ ಈ ನಿಕೇಟಿನ್ ಏನಪ್ಪ ಅಂದರೆ ವಿಜಯನಗರ ಮತ್ತು ದಕ್ಷಿಣ ಭಾರತ ಶಾಹಿ ಸುಲ್ತಾನರ ಕುರಿತೇನಪ್ಪ ಅಂದರೆ ತನ್ನ ಗ್ರಂಥಗಳೇನಪ್ಪ ಅಂದರೆ ಉಲ್ಲೇಖವನ್ನು ಮಾಡ್ತಾನೆ. ಅದರಲ್ಲೂ ಪ್ರಮುಖವಾಗಿ ಈ ಶಾಹಿ ಸುಲ್ತಾನರ ಮತ್ತು ವಿಜಯನಗರ ರಾಜ್ಯಗಳ ನಡುವೆ ಆಗಿರ್ತಕ್ಕಂತಹ ಯುದ್ಧಗಳು, ಅವರು ವೈರತ್ವ, ವೈಷಮ್ಯ ಮತ್ತು ಕದನಗಳ ಮಾಹಿತಿ ಏನಪ್ಪ ಅಂತಂದರೆ ಇವನೇನಪ್ಪ ಅಂತಂದರೆ ನೀಡ್ತಾನೆ. ಮುಂದಿನ ಪ್ರಮುಖ ವ್ಯಕ್ತಿ ಯಾರಪ್ಪ ಅಂತಂದರೆ ಅಬ್ದುಲ್ ರಜಾಕ್. ಪರ್ಷಿಯಾದ ಅಬ್ದುಲ್ ರಜಾಕ್ ಏನಪ್ಪ ಅಂದರೆ ಬಹಳಷ್ಟು ಏನಪ್ಪ ಅಂತಂದರೆ ಪ್ರಮುಖವಾಗಿರ್ತಕ್ಕಂಥ ಪ್ರವಾಸಿಗ ಅಂತ ಹೇಳ್ಬೋದು ನಾವು ಅಧ್ಯಯನ, ನಮ್ಮ ಒಂದು ಅಧ್ಯಯನ ದೃಷ್ಟಿಯಿಂದ. ಯಾಕಂದರೆ ಪರ್ಷಿಯಾ ದೇಶದ ಅಬ್ದುಲ್ ರಜಾಕು ಎರಡನೇ ದೇವರಾಯ ಅಥವಾ ಪ್ರೌಢ ದೇವರಾಯ ಅಂತ ಕರಿತೀವಲ್ಲ, ಅವರ ಒಂದು ಕಾಲದಲ್ಲಿ ಏನಪ್ಪ ಅಂದರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿಯನ್ನು ನೀಡ್ತಾರೆ. ಇವರ ಒಂದು ಗ್ರಂಥ, ಇವರು ಬರೆದಿರ್ತಕ್ಕಂಥ ಸಾಹಿತ್ಯ ಕೃತಿಗಳಿಂದ ನಮಗೆ ವಿಜಯನಗರ ಕಾಲದ ವೈಭವದೇನಪ್ಪ ಅಂತಂದರೆ ಮಾಹಿತಿ ನಮಗೆ ಸಿಗುತ್ತೆ. ಇವರು ಗ್ರಂಥದಲ್ಲಿ ಬಹಳಷ್ಟು ಸುಂದರವಾಗಿ ವರ್ಣಿಸ್ತಾರೆ ವಿಜಯನಗರ ಯಾವ ರೀತಿಯ ಒಂದು ವೈಭವದಿಂದ ಏನಪ್ಪ ಅಂತಂದರೆ ಸಂಪದ್ಭರಿತ ರಾಜ್ಯವಾಗಿತ್ತು ಅಂತಕ್ಕಂಥದ್ದನ್ನು. ಐತಿಹಾಸಿಕವಾಗಿ ಅಬ್ದುಲ್ ರಜಾಕ್ ಅವರು ಏನಪ್ಪ ಅಂದರೆ ಏನೇನು ವಿಷಯಗಳನ್ನ ತಿಳಿಸ್ತಾರೆ ತಮ್ಮ ಗ್ರಂಥದಲ್ಲಿ ಅಂತಂದರೆ ವಿಜಯನಗರದ ವೈಭವವನ್ನು ವಿವರಿಸ್ತಾರೆ, ವಿಜಯನಗರದ ಸಾಮ್ರಾಟರ ವೈಭವ, ನವರಾತ್ರಿ ಹಬ್ಬದ ಆಚರಣೆ, ಜನಸಾಮಾನ್ಯರ ಜೀವನ ಶೈಲಿ, ಹೀಗೆ ಹಲವು ವಿಷಯಗಳ ಬಗ್ಗೆ ಕುರಿತೇನಪ್ಪ ಅಂದರೆ ಅಬ್ದುಲ್ ರಜಾಕ್ ಅವರೇನಪ್ಪ ಅಂದರೆ ತಮ್ಮ ಒಂದು ಕೃತಿಯಲ್ಲಿ ಉಲ್ಲೇಖಿಸ್ತಾರೆ. ಜೊತೆಗೆ ವಿಜಯನಗರದ ವರ್ಣನೆಯನ್ನು ಬಹಳ ಸುಂದರವಾಗಿ ವರ್ಣಿಸ್ತಾರೆ ಅವರು. ಒಂದ್ಸಲ ನೋಡೋಣ ಬನ್ನಿ, ಏನಂತ ವರ್ಣಿಸ್ತಾರೆ ಅಬ್ದುಲ್ ರಜಾಕ್ ಅವರು ವಿಜಯನಗರ ಅಂತಂದರೆ, ಇಡೀ ವಿಶ್ವದಲ್ಲಿ ವಿಜಯನಗರದಂತಹ ಪಟ್ಟಣವಿರುವುದನ್ನು ಕಣ್ಣಿಂದ ಯಾರೂ ನೋಡಿಲ್ಲ ಮತ್ತು ಕಿವಿಯಿಂದ ಯಾರೂ ಕೂಡ ಕೇಳಿಲ್ಲ. ಈ ಭವ್ಯ ನಗರವು 7 ಸುತ್ತಿನ ಬಲಾಢ್ಯ ಕೋಟೆಯಿಂದ ಏನಪ್ಪ ಅಂದರೆ ಆವೃತವಾಗಿದೆ. ಮಾರುಕಟ್ಟೆ, ವಿಶಾಲ ಬೀದಿ, ಉದ್ಯಾನ, ಕಾರಂಜಿ, ಸುಂದರ ಸೌಧಗಳಿಂದ ಕಂಗೊಳಿಸುತ್ತದೆ. ಈ ನಗರದಲ್ಲಿ ಮುತ್ತು ರತ್ನಗಳನ್ನೇನಪ್ಪ ಅಂತಂದರೆ ಕಳ್ಳರ ಭೀತಿ ಇಲ್ಲದೆ, ಇದು ಬಾಗಿದೆ, ಕಳ್ಳರ ಭೀತಿ ಇಲ್ಲದೇನಪ್ಪ ಅಂತಂದರೆ ಮಾರುತ್ತಿದ್ದರು ಅಂತಕ್ಕಂಥದ್ದೇನಪ್ಪ ಅಂತಂದರೆ ಅವನು ವರ್ಣಿಸ್ತಾ ಇದ್ದಾನೆ. ನೋಡಿ, ಅಬ್ದುಲ್ ರಜಾಕ್ ಅವರೇನಪ್ಪ ಅಂದರೆ ವಿಜಯನಗರದ ಬಗ್ಗೆ ಎಷ್ಟು ಚೆನ್ನಾಗಿ ವರ್ಣಿಸ್ತಾ ಇದ್ದಾರೆ ಅಂದರೆ, ವಿಶ್ವದಲ್ಲಿ ಇಂತಹ ವಿಜಯನಗರಂಥ ಪಟ್ಟಣವಿರುವುದನ್ನು ಕಣ್ಣಿಂದ ಯಾರೂ ಕೂಡ ಕೇಳಿರಲ್ಲಂತೆ, ಕಿವಿಯಿಂದ ಯಾರೂ ಕೂಡ ಕೇಳಿರಲ್ಲ ಅಂತಕ್ಕಂಥ ಮಾಹಿತಿ ಹೇಳ್ತಾ ಇದ್ದಾರೆ. ಜೊತೆಗೆ ಈ ಒಂದು ವಿಜಯನಗರ 7 ಸುತ್ತಿನ ಒಂದು ಬಲಾಢ್ಯ ಕೋಟೆಯನ್ನೇನಪ್ಪ ಅಂತಂದರೆ ಸುತ್ತುವರೆದಿದೆ. ಮಾರುಕಟ್ಟೆಗಳು, ವಿಶಾಲ ಬೀದಿ, ಉದ್ಯಾನ, ಕಾರಂಜಿ, ಸುಂದರ ಸೌಧಗಳಿಂದ ಕಂಗೊಳಿಸುತ್ತಿದೆ. ಹಾಗೆ ಈ ಒಂದು ವಿಜಯನಗರದಲ್ಲಿ ಮುತ್ತುರತ್ನವನ್ನು ಕಳ್ಳರ ಭೀತಿ ಇಲ್ಲದೆ ಕೂಡ ಏನಪ್ಪ ಅಂದರೆ ಮಾರಾಟವನ್ನು ಮಾಡಲಾಗ್ತು ಅಂತ ಹೇಳಿ ವಿಜಯನಗರದ ಕುರಿತೇನಪ್ಪ ಅಂದರೆ ಅಬ್ದುಲ್ ರಜಾಕ್ ಅವರು ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ನೆನಪಿರಲಿ, ಅಬ್ದುಲ್ ರಜಾಕ್ ಅವರು ಪರ್ಷಿಯಾ ದೇಶದವರಿಗಿದ್ದು ಯಾರ ಕಾಲದಲ್ಲಿ ಭೇಟಿ ಮಾಡಿದ್ರು? ಪ್ರೌಢ ದೇವರ ಕಾಲದಲ್ಲಿ ಏನಪ್ಪ ಅಂದರೆ ವಿಜಯನಗರಕ್ಕಿಂತ ಭೇಟಿ ನೀಡಿ ವರ್ಣಿಸ್ತಾರೆ. ವಿಜಯನಗರದಂಥ ನಗರವನ್ನು ಕಣ್ಣಿಂದ ಯಾರೂ ಕೂಡ ನೋಡಿಲ್ಲ ಮತ್ತು ಕಿವಿಯಿಂದ ಯಾರೂ ಕೂಡ ಕೇಳಿಲ್ಲ. ಇಲ್ಲಿ ಮುತ್ತುರತ್ನವನ್ನು ಕಳ್ಳರ ಭೀತಿ ಇಲ್ಲದೆ ರಸ್ತೆಗಳಲ್ಲಿ ಏನಪ್ಪ ಅಂದರೆ ಮಾರ್ತಾ ಇದ್ರು ಅಂತಕ್ಕಂಥದ್ದನ್ನು. ಇನ್ನೋರ್ವ ಪ್ರವಾಸಿಗರು ಯಾರಪ್ಪ ಅಂತಂದರೆ ಪೋರ್ಚುಗಲ್ನ ಡ್ಯೂರೋಟಾ ಬಾರ್ಬೋಸಾ ಅಂತಕ್ಕಂಥವ್ರು. ಇವರು ಪ್ರಮುಖವಾಗಿ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ವಿಜಯನಗರಕ್ಕೆ ಏನಪ್ಪ ಅಂದರೆ ಭೇಟಿ ನೀಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಇವರು ಪ್ರಮುಖವಾಗಿ ಶ್ರೀಕೃಷ್ಣ ದೇವರ ಬಗ್ಗೆ ಬಹಳಷ್ಟು ವರ್ಣಿಸಿ ಏನಪ್ಪ ಅಂದರೆ ತಮ್ಮ ಒಂದು ಪ್ರವಾಸ ಕಾಲದಲ್ಲಿ ಉಲ್ಲೇಖ ಮಾಡ್ತಾರೆ. ಇದರಲ್ಲಿ ಒಂದು ಶ್ರೀಕೃಷ್ಣ ದೇವರನ ಘನತೆ, ಅವನ ವ್ಯಕ್ತಿತ್ವ, ಆಡಳಿತ ನೀತಿಯನ್ನು ಹೊಗಳ್ತಾರೆ. ಜೊತೆಗೆ ಆಗಿನ ಕಾಲದ ಒಂದು ವಿಜಯನಗರದ ವೈಭವ, ಸಿರಿ ಸಂಪತ್ತು ಮತ್ತು ಸಂಪತ್ತಿನ ಬಗ್ಗೆ ಬಹಳಷ್ಟು ಏನಪ್ಪ ಅಂದರೆ ವರ್ಣಿಸಿ ಏನಪ್ಪ ಅಂದರೆ ತಮ್ಮ ಗ್ರಂಥದಲ್ಲಿ ವಿಜಯನಗರದ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ. ಅನಂತರ ಇರ್ತಕ್ಕಂಥ ಡೊಮಿಂಗೋ ಪಾಯಸ್ ಅಂತಕ್ಕಂಥ ಪೋರ್ಚುಗಲ್ ಪ್ರವಾಸಿಗರು ಕೂಡ ಏನಪ್ಪ ಅಂದರೆ ಶ್ರೀಕೃಷ್ಣ ದೇವರ ಕಾಲದಲ್ಲಿ ಭೇಟಿ ನೀಡ್ತಾರೆ. ಗಮನಿಸಿ ನೀವು, ಒಂದು ಕಡೆ ಡ್ಯೂರೋಟಾ ಬಾರ್ಬೋಸಾ ಕೂಡ ಪೋರ್ಚುಗೀಸರು, ಡೊಮಿಂಗೋ ಪಾಯಸ್ ಅವರು ಕೂಡ ಪೋರ್ಚುಗೀಸರು, ನ್ಯೂನಿಜ್ ಅಂತಕ್ಕಂಥವ್ರು ಮುಂದೆ ಇರ್ತಕ್ಕಂಥ ಮತ್ತೊಬ್ಬ ಪ್ರವಾಸಿಗರು ಕೂಡ ಪೋರ್ಚುಗೀಸರವರಾಗಿದ್ದಾರೆ. ಯಾಕೆ ಪೋರ್ಚುಗಲ್ ಅಂತಂದರೆ ಆಗಿನ ಕಾಲದಲ್ಲಿ ವಿಜಯನಗರಕ್ಕೂ ಮತ್ತು ಪೋರ್ಚುಗಲ್ ದೇಶದ ಒಂದು ಇವರು ನಮ್ಮ ದೇಶಕ್ಕೆ ಬಂದಿರತಕ್ಕಂಥ ವ್ಯಾಪಾರಿಗಳಿಗೂ ಅತ್ಯುತ್ತಮವಾಗಿರ್ತಕ್ಕಂಥ ಸಂಬಂಧಗಳಿದ್ದವು. ಆ ಕಾರಣದಿಂದ ವಿಜಯನಗರಕ್ಕೆ ಭೇಟಿ ನೀಡಿರ್ತಕ್ಕಂಥ ಈ ಪ್ರವಾಸಿಗರು ಕೂಡ ಏನಪ್ಪ ಅಂತಂದರೆ ಸಾಕಷ್ಟು ಮಾಹಿತಿಯನ್ನು ವಿಜಯನಗರದ ಅರಸರ ಬಗ್ಗೆ ಏನಪ್ಪ ಅಂದರೆ ನೀಡ್ತಾರೆ. ಡೊಮಿಂಗೋ ಪಾಯಸ್ ಏನಪ್ಪ ಅಂತಂದರೆ ಶ್ರೀಕೃಷ್ಣ ದೇವರ ಕಾಲದಲ್ಲಿ ಭೇಟಿ ನೀಡಿ ಅವರ ಒಂದು ಆಡಳಿತ ಹಲವು ವಿಷಯಗಳ ಬಗ್ಗೆ ವರ್ಣಿಸ್ತಾರೆ. ಅವರು ವರ್ಣನೆ ಯಾವ ರೀತಿ ಮಾಡ್ತಾರೆ ನೋಡಿ ಡೊಮಿಂಗೋ ಪಾಯಸರು ಶ್ರೀಕೃಷ್ಣ ದೇವರ ಬಗ್ಗೆ ಏನಂತಂದರೆ, ದಕ್ಷಿಣ ಭಾರತದ ಅರಸರಲ್ಲಿಯೇ ಅತ್ಯಂತ ಬಲಿಷ್ಠನು, ಮಹಾಪಂಡಿತನು, ಕರುಣಾಮಯಿ ಮತ್ತು ಉತ್ಸಾಹಿ ಅರಸನಾಗಿದ್ದರು ಅಂತಕ್ಕಂಥದ್ದನ್ನು ತಿಳಿಸ್ತಾರೆ. ಜೊತೆಗೆ ವಿಜಯನಗರದ ಖನಿಜ ಸಂಪತ್ತು ಮತ್ತು ಕೃಷಿಯ ಬಗ್ಗೆ ಮಾಹಿತಿ ನೀಡ್ತಾರೆ. ಆಮೇಲೆ ವಿಜಯನಗರವು ರೋಮ್ ನಗರಕ್ಕಿಂತ ಅತ್ಯಂತ ದೊಡ್ಡದಾಗಿದೆ ಅಂತಕ್ಕಂಥ ಮಾಹಿತಿಯನ್ನು ಪೋರ್ಚುಗಲ್ನ ಡೊಮಿಂಗೋ ಪಾಯಸ್ ಅವರೇನಪ್ಪ ಅಂದರೆ ನೀಡ್ತಾರೆ. ಮುಂದಿರ್ತಕ್ಕಂಥ ಪ್ರವಾಸಿಗ ವಿದೇಶಿಗ ಯಾರಂತಂದರೆ ನ್ಯೂನಿಜ್. ಇವರು ಕೂಡ ಪೋರ್ಚುಗಲ್ ದೇಶದವರು. ಇವರು ಕೂಡ ಏನಂದರೆ ವಿಜಯನಗರ ಮತ್ತು ದಕ್ಷಿಣದ ಶಾಹಿ ರಾಜ್ಯಗಳ ಕುರಿತೇನಪ್ಪ ಅಂದರೆ ಮಾಹಿತಿಯನ್ನು ಕೊಡ್ತಾರೆ. ಜೊತೆಗೆ ವಿಜಯನಗರದ ಸ್ಥಾಪನೆ, ಸಂಗಮರಸರು ಮತ್ತು ಅಚ್ಯುತರಾಯನ ಕಾಲದ ಬಗ್ಗೆ ಏನಪ್ಪ ಅಂದರೆ ಅವರು ಮಾಹಿತಿಯನ್ನು ನೀಡ್ತಾರೆ. ಇನ್ನೋರ್ವ ಪ್ರವಾಸಿಗ ಯಾರಪ್ಪ ಅಂತಂದರೆ ಸೀಸರ್ ಫೆಡ್ರಿಕ್ ಅಂತದ್ದು. ಇದು ಬಹಳಷ್ಟು ಪ್ರಮುಖವಾಗಿರ್ತಕ್ಕಂತಹ ಒಂದು ವಿಷಯ. ಸೀಸರ್ ಫೆಡ್ರಿಕ್ ಅವರು ಇಟಲಿ ದೇಶದವರಾಗಿದ್ದು, ಇವರು ಏನಪ್ಪ ಅಂತಂದರೆ ತಮ್ಮ ಒಂದು ಗ್ರಂಥದಲ್ಲಿ ಏನಪ್ಪ ಅಂತಂದರೆ ತಾಳಿಕೋಟೆ ಕದನ ಅಂತ ಕರಿತೀವಲ್ಲ ನಾವು, ರಕ್ಕಸ ತಂಗಡಿಗಿ ಕಾಳಗ ಅಥವಾ ಕದನ, ವಿಜಯನಗರ ಪತನಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕದನ. ಈ ಒಂದು ಕಾಳಗ ತಾಳಿಕೋಟೆ ಕದನ ವಿಜಯನಗರ ಮತ್ತು ಬಹಮನಿ ಶಾಹಿ ಸುಲ್ತಾನರ ನಡುವೆ ಉಂಟಾಗಿರ್ತಕ್ಕಂಥ ಕದನದ ರೀತಿ, ಕಾರಣ, ಪರಿಣಾಮಗಳು, ಅದು ಉಂಟು ಮಾಡಿರ್ತಕ್ಕಂಥ ಭೀಕರ ಒಂದು ಪರಿಣಾಮದ ಕುರಿತೇನಪ್ಪ ಅಂದರೆ ಅವರು ವಿವರಣೆಯನ್ನು ಮಾಡ್ತಾರೆ. ಹಾಗಾಗಿ ಸೀಸರ್ ಫೆಡರಿಕ್ ಅವರು ನೀಡಿರ್ತಕ್ಕಂತಹ ತಮ್ಮ ಕೃತಿಯಲ್ಲಿ ಉಲ್ಲೇಖಿಸಿರ್ತಕ್ಕಂಥ ವಿಷಯ ಪ್ರಮುಖವಾಗಿ ತಾಳಿಕೋಟೆ ಕದನ, ಅದರ ಪರಿಣಾಮಗಳು ಮತ್ತು ವಿಜಯನಗರ ಪತ್ರದ ಕುರಿತೇನಪ್ಪ ಅಂದರೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಕೊನೆಯದಾಗಿ ಬದ್ರುದ್ದೀನ್ ಅಂತಕ್ಕಂಥದ್ದು ತಾಷ್ಕೆಂಟ್ ಅವರಾಗಿದ್ದು, ಇವರು ಕೂಡ ಏನಪ್ಪ ಅಂದರೆ ಮೊಹಮ್ಮದ್ ಬಿನ್ ತುಘಲಕನ ಕಾಲದ ಬಗ್ಗೆ ಏನಪ್ಪ ಅಂದರೆ ಸವಿವರವಾಗಿ ವಿವರಿಸ್ತಾರೆ. ನೋಡಿ ವಿದ್ಯಾರ್ಥಿಗಳು, ಯಾವ ರೀತಿ ಪ್ರವಾಸಿಗರೇನಪ್ಪ ಅಂದರೆ ತಮ್ಮ ವಿದೇಶಿ ಪ್ರವಾಸಿಗರು ತಮ್ಮ ಒಂದು ಕೃತಿಗಳಲ್ಲಿ ಯಾವ ರೀತಿ ಭಾರತದ ಒಂದು ರಾಜರ ಬಗ್ಗೆ, ಆಗಿನ ಕಾಲದ ಬಗ್ಗೆ ಯಾವ ರೀತಿ ಉಲ್ಲೇಖಿಸಿದ್ದಾರೆ ಅಂತೇಳಿ. ಇಲ್ಲಿವರೆಗೆ ಏನಪ್ಪ ಅಂದರೆ ನಾವು ವಿದೇಶಿಗರಾಗಿರ್ತಕ್ಕಂತಹ ಪ್ರವಾಸಿಗರೇನಪ್ಪ ಅಂದರೆ ಭಾರತಕ್ಕೆ ಭೇಟಿ ನೀಡಿ ಯಾವ ರೀತಿ ತಮ್ಮ ಒಂದು ಗ್ರಂಥಗಳಲ್ಲಿ ಈ ಮಧ್ಯಕಾಲೀನ ಭಾರತದ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಸುಲ್ತಾನರ ಅರಸರ ಬಗ್ಗೆ ಮಾಹಿತಿಯನ್ನು ಉಲ್ಲೇಖಿಸಿದ್ದಾರೆ ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಏನಪ್ಪ ಅಂದರೆ ನೀವು ಈ ಒಂದು ಪುಸ್ತಕಗಳನ್ನು ಅಧ್ಯಯನ ಮಾಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.